Oh

ಉಡುಡೆಯ ಮಹಾದೇವಿ ಅಕ್ಕನವರು ಆಗಮಿಸುತ್ತಿದ್ದಾರೆ ಮಾಚಿದೇವರೇ ಅಕ್ಕ ಮಹಾದೇವಿಯವರನ್ನು ಗೌರಿ ಪ್ರಭುದೇವರ ಶ್ರೀ ಚರಣಗಳಿಗೆ ಶರಣು ಶರಣಾರ್ಥಿ ನಿಲ್ಲು ತುಂಬು ಯೌವನದ ಸತಿ ನೀನು ಇತ್ತಲೇಕೆ ಬಂದೆ ಯವ್ವ ಸತಿ ಅಂದರೆ ಮುನಿಯವರು ನಮ್ಮ ಶರಣರು ನಿನ್ನ ಪತಿಯ ಹೆಸರು ಹೇಳಿದರೆ ಬಂದು ಕುಳ್ಳಿರು ಅಲ್ಲವಾದರೆ ತೆರಳು ನಮ್ಮ ಶರಣರ ಸಂಘ ಸುಖದಲ್ಲಿ ಸನ್ನಿಹಿತ ಬಯಸುವಾದರೆ ನಿನ್ನ ಪತಿಯ ಹೆಸರು ಹೇಳ ಎಲೆ ಅವ್ವ ಅಲ್ಲವಾದರೆ ನಿನಗೆ ಇಲ್ಲಿ ಸ್ಥಳವಿಲ್ಲ ಹರಣೆ ಗಂಡನಾಗಬೇಕು ನೋಡ ಗುರು ನನ್ನನ್ನು ಚನ್ನ ಮಲ್ಲಿಕಾರ್ಜುನನಿಗೆ ವಿವಾಹ ಮಾಡಿ ಕೊಟ್ಟಿದ್ದಾನೆ ಗುರುವೇ ತೆತ್ತಿಗನಾದ ಲಿಂಗವೇ ಆನು ಮಧುವನಿಗನಾದ ಆನು ಮಧುವನ ಗೀತಿಯಾದೆನು ಈ ಭುವನವೆಲ್ಲವರಿಯಲು ಅಸಂಖ್ಯಾತರನ ತಾಯಿ ತಂದೆಗಳು ಕೊಟ್ಟರೂ ಪ್ರಭುವಿನ ಮನೆಗೆ ಸಾದರ್ಶಪ್ಪವರನ್ನು ನೋಡಿ ಇದು ಕಾರಣ ಚನ್ನ ಮಲ್ಲಿಕಾರ್ಜುನನೇ ಮಿಕ್ಕಿದ ಲೋಕದ ಗಂಡನಿಗೆ ಸಂಬಂಧವಿಲ್ಲವಯ್ಯಾ ಪ್ರಭುವೇ ಈ ಮಾತಿನ ಚಮತ್ಕಾರವನ್ನು ನಮ್ಮ ಶರಣರು ಮೆಚ್ಚಲಾರರು ಮಹಾದೇವಿ ನಿನ್ನ ಚರಿತ್ರೆಯನ್ನು ಲೋಕ ತಿಳಿಯದೆಂದು ಭಾವಿಸಬೇಡ ಲಗ್ನವಾದ ಕೌಶಿಕನ ಮೇಲೆ ತಪ್ಪನ್ನು ಅರಸಿ ಅರಮನೆಯನ್ನು ಬಿಟ್ಟು ನಿರ್ವಾಣ ಶರೀರಿಯಾಗಿ ಹೊರಟು ಬಂದಿರುವೆ ಎಂಬ ಮಾತು ನಿಜವೇ ಪತಿಯ ಮೇಲೆ ತಪ್ಪನ್ನು ಅರಸಿ ಬರುವ ಸತಿ ಧರ್ಮವನ್ನು ಈ ನಮ್ಮ ಶರಣರು ಮೆಚ್ಚಲಾರರು ನನ್ನ ಮದುವೆಯ ಕಥೆಯನ್ನು ಪ್ರಪ ಕೊಂಡಿರಲಿ ನಾನು ಮೊದಲಿನಿಂದಲೂ ಚನ್ನ ಮಲ್ಲಿಕಾರ್ಜುನನಿಗೆ ಮೀಸಲು ಹೆಣ್ಣು ಸಾವ ಕೆಡುವ ಗಂಡದಿರನೆಂದು ಬಯಸಿದವಳಲ್ಲ ಸೀಮೆ ಇಲ್ಲದ ನಿಸ್ಸೀಮ ಚಲುವನಿಗೆ ಮಾತ್ರ ಒಲಿದವಳು ನನ್ನ ಜೀವನದಲ್ಲಿ ಕೌಶಿಕನ ಪ್ರಸಂಗ ಒಂದು ದೈವ ಕೃಪೆಯಂತೆ ಬಂದಿತ್ತಷ್ಟೇ ಸ್ತ್ರೀಯ ಸೌಂದರ್ಯದ ವ್ಯರ್ಥ ವ್ಯಾಮೋಹವನ್ನು ಬಿಡಿಸಲು ದಿಗಂಬರಳಾಗಿ ಅರಮನೆಯನ್ನು ತ್ಯಜಿಸಿ ಬಂದೆ ಸೌಂದರ್ಯದ ಅಂಗನ್ನು ಹರಿದೊಗೆದು ಬಂದಂತಹವಳು ನಿನ್ನ ದೇಹದ ಮೋಹ ಮೋಹ ಹೋಗಿಂದು ಉಳಿದಿದೆ ಅಲ್ಲವೇ ಇಲ್ಲ ಇಲ್ಲ ಆ ಭಾವ ನನಗೆ ಎಳ್ಳಷ್ಟು ಉಳಿದಿಲ್ಲ ಕಾಯ ಕರ್ರಣೆ ಕಂದಿದರೆ ನಯ್ಯ ಕಾಯ ಮೀರನೆ ಮಿಂಚಿದರೆ ನಯ್ಯೇಗಿದ್ದರೆ ನಯ್ಯ ಪ್ರಭುವೆ ಇದು ಬರೀ ಆಡಂಬರದ ಮಾತು ಅಂದರೆ ಅಂಗನ್ನು ನಾನು ಹೊಂದಿದ್ದೇನೆಂದು ನೀವು ಹೇಳುವ ಮಾತು ನಿಜ ಆದರೆ ಅದು ನನಗಾಗಿ ಇಲ್ಲ ನಿಮಗಾಗಿ ಅಂದರೆ ಜನರ ಅಂಗಿಗಾಗಿ ಇದನ್ನು ಅವಲಂಬಿಸಿದ್ದೇನೆ ಫಲ ಒಳಗೆ ಪಕ್ವವಾದಲ್ಲದೆ ಹೊರಗಣ ಸಿಪ್ಪೆ ಒಪ್ಪಗೆಡದು ಕಾಮನ ಮುದ್ರೆ ಕಂಡು ನಿಮಗೆ ನೋವಾದಿತ್ತೆಂದು ಆ ಭಾವದಿಂದ ಮುಚ್ಚಿದೆ ಇದಕ್ಕೆ ನೋವೇಕೆ ಕಾಡದಿರನ್ನ ಚನ್ನ ಮಲ್ಲಿಕಾರ್ಜುನನ ದೇವರ ದೇವನ ಒಳಗಾದವಳ ಏನು ಫಲ ಸಿಪ್ಪೆ ಆ ಹಣ್ಣನ್ನು ನಾನು ಹಾಗೆ ಇಟ್ಟಿಲ್ಲ ಪ್ರಭುವೆ ಎಂದೋ ಚ ಮಲ್ಲಿಕಾರ್ಜುನನಿಗೆ ಸಮರ್ಪಿಸಿ ಬಿಟ್ಟಿದ್ದೇನೆ ಅರ್ಷಡ್ ವರ್ಗಗಳನ್ನುೊಳಿದು ನನ್ನ ದೇಹವನ್ನು ವ್ಯಾಪಿಸಿರುವ ಸಚ್ಚಿದಾನಂದಾತ್ಮಕವಾದ ರಸ ಅದು ಸಿಪ್ಪೆ ಒಪ್ಪಗೆಟ್ಟರು ಕೊಳೆಯಲಾರದು ನನ್ನ ಒಳ ನನ್ನಳಿದು ನನ್ನತನ ಒಂದೂ ಇಲ್ಲವೆಂದೆಂದು ಅಳಿಯದ ಅಮರ ಪವಿತ್ರತೆಯನ್ನು ತಂದು ಕೊಟ್ಟಿದೆ ಪ್ರಭುವೆ ಹೆಣ ಕೂಗಿದುದುಂಟೆ ತಪ್ಪು ಸಾಧಿಸಲೇಕೆ ಪ್ರಭುವೇ ಅದು ಹೋಗಲಿ ಅರ್ಷದ್ವರ್ಗಗಳಿಂದ ತುಂಬಿರುವ ಈ ಶರೀರದಲ್ಲಿದ್ದು ಅದನ್ನು ದಾಟಿದ್ದೇನೆ ಎಂದರೆ ಅದನ್ನಾದರೂ ನಂಬುವುದು ಹೇಗೆ ಕಾಮನ ಗೆದ್ದ ಟಾವನ್ನು ಹೇಳಬೇಕೇ ಪ್ರಭುವೇ ಕಾಮವನ್ನು ಗೆಲ್ಲುವುದಕ್ಕೆ ನಿಲ್ವನು ಲೋಕಕ್ಕೆ ಪ್ರಕಟ ಮಾಡಬೇಕೆಂದೇ ನಾನು ಇಷ್ಟು ನಿನ್ನ ವಿರತಿ ಘನ ನೀನು ವೈರಾಗ್ಯ ನಿಧಿ ನಿನ್ನನ್ನು ಪಡೆದ ಜಗತ್ತು ಪಾವನ ಮಾ ಶರಣು ಶರಣಾರ್ಥಿ ತಾವು ಹಾಗೆಲ್ಲ ಹೇಳಬಾರದು ನಿಮ್ಮೆಲ್ಲರ ಕರುಣೆ ಶಿಶು ನಾನು ನಿಮ್ಮೆದುರಿನಲ್ಲಿ ಅತಿ ಚಿಕ್ಕವಳು ಇರಬಹುದು ವಯಸ್ಸು ಅತಿ ಚಿಕ್ಕದೇ ಇರಬಹುದು ಆದರೂ ನೀನು ನಮಗೆ ಎಲ್ಲರಿಗೂ ಅಕ್ಕನಾಗಬಲ್ಲವಳು ತಾಯಿ ಹುತ್ತೇರಿ ಬೆತ್ತ ಬೆಳೆದ ತಪಸ್ವಿಗಳೆಲ್ಲರೂ ಹಿರಿಯರೇ ನಡು ಮುರಿದು ತಲೆ ನಡುಗಿ ಒಂದು ನಾಡ ಹೋಗಿ ಒಂಬತ್ತ ನಾಡುವ ಅಜ್ಞಾನಿಗಳೆಲ್ಲರೂ ಹಿರಿಯರೇ ಮತ್ತೇನು ಮರ ಹಿಂಗೆ ಹಿರಿದು ಕಿರಿದುಂಟಲ್ಲದೆ ಅರವಿಂಗೆ ಹಿರಿದು ಕಿರಿದುಂಟೆ ಹೇಳಿ ಮಹಾದೇವಿಯ ಕಣಿ ನಿಲುವಿಂಗ ಶರಣೆಂದು ಶುದ್ಧನಾದೇನು ಕಾಣ ಚನ್ನ ಬಸವಣ್ಣ ಭಕ್ತಿ ಭಂಡಾರಿ ಬಸವಣ್ಣವರ ಶ್ರೀ ಚರಣಗಳಿಗೆ ಶರಣು ಶರಣಾರ್ಥಿ ಶರಣು ತಾಯೇ ಶರಣು ಶರಣು ಜ್ಞಾನ ನಿಧಿ ಚನ್ನ ಬಸವಣ್ಣವರ ಶ್ರೀ ಚರಣಗಳಿಗೆ ಶರಣು ಶರಣಾರ್ಥಿ ತಾಯೇ ಶರಣು ಶರಣಾರ್ಥಿ ಧರ್ಮಯೋಗಿ ಸಿದ್ಧರಾಮಣ್ಣವರ ಶ್ರೀ ಚರಣಗಳಿಗೆ ಶರಣು ಶರಣಾರ್ಥಿ ಶರಣು ತಾಯೇ ಶರಣು शරण රණරි රण ශරणथ රणगलीविගේ